ನಮಗೆ ಬಕ್ಕುಳ್ ರೋಡಿನ ಪ್ರಾಬ್ಲಮ್ ಅದ ರೀ. ರೋಡಿನ ಹಾಲತ್ ಬಕ್ಕುಳ್ ಕೆಟ್ಟದ್ ನಮ್ದು. ಯಾವ ನಮಗೆ ಡೈಲಿ ಇದೇ ರೂಟ್ಲಿಂದ ಹೋಗ್ತೀವಿ, ಇದೇ ರೂಟ್ಲಿಂದ ಬರ್ತೀವಿ. ಯಾವಾಗ ಏನಾಗ್ತದ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಸರ್ಕಾರ ಯಾವ ಸರ್ಕಾರ ಇದ್ದು ಏನದ ವಿಚಾರ ಇಲ್ದಂಗೆ ಈ ಸರ್ಕಾರ ರಾಜಕಾರಣ ಮಾಡ್ಲತ್ತಾರ. ಆದ್ರೆ ಇದು ವಿಚಾರ ಮಾಡೋಂಥ ಸರ್ಕಾರ ಇಲ್ಲ, DCನೂ ಇಲ್ಲ, ಮತ್ತು MP MLAಗಳಿಗೂ ಇಲ್ಲ ಇದರ ಅಧಿಕಾರ. ಹಣ ರಾಜಕೀಯ ಮಾಡ್ತೇವೆ, ರಾಜಕೀಯ ಮಾಡ್ತೇವೆ, ಏನು ರಾಜಕೀಯ ಮಾಡ್ತಾರೆ ಇವರು? ಜನರಿಗೆಲ್ಲ ಹೈರಾಣ ತೊಂದರೆ ಕೊಟ್ಟು ಇಂಥ ರಾಜಕೀಯದ ಇವಾಗ ಈ ಕಾಲದಾಗ.
ನಮಸ್ಕಾರ ವೀಕ್ಷಕರೇ, ನಾವಿಂದು hagaraga ಮುಖ್ಯ ರಸ್ತೆಯಲ್ಲಿದ್ದೀವಿ. ಈ ರಸ್ತೆ ಸಂಪೂರ್ಣ ತಗ್ಗು ಗುಂಡಿಗಳಿಂದ ಕೂಡಿದ್ದು, ಸುಮಾರು ವರ್ಷ ಕಳೆದರೂ ಈ ರಸ್ತೆ ದುರಸ್ತಿ ಕಾಣದೆ ನೆನ್ನೆಗುದಿಗೆ ಬಿದ್ದಿದೆ. ಗಂಡ ಹೆಂಡತಿ ಮಧ್ಯೆ ಕೂಸು ಬಡವಾಯಿತು ಅನ್ನೋ ಗಾದೆ ಮಾತಿನಂತೆ ಇಬ್ಬರು ಶಾಸಕರ ಮಧ್ಯೆ ಸಿಲುಕಿಕೊಂಡು ಈ ರಸ್ತೆ ತಗ್ಗುಗುಂಡಿಯ ಪಾಲಾಗಿದೆ.
ಮಾತಾಡ್ತೀರಿ?
ಇಬ್ಬರು ಶಾಸಕರಾದ ಕಲಬುರಗಿ ಗ್ರಾಮಾಂತರದ ಬಸವರಾಜ್ ಮತ್ತಿಮೂಡ್, ಕಲಬುರಗಿ ಉತ್ತರ ವಲಯದ ಶಾಸಕಿ ಖನೀಜ್ ಫಾತಿಮಾ ಇವರಿಬ್ಬರ ಮಧ್ಯೆ ಈ ರಸ್ತೆ ಸಿಲುಕಿಕೊಂಡು ದುರಸ್ತಿ ಕಾಣದೆ ರಸ್ತೆಯಿಂದಾಗಿ ಸಾರ್ವಜನಿಕರು ಸಂಕಷ್ಟ ಎದುರಿಸುತ್ತಿದ್ದಾರೆ.
Congress ಸರ್ಕಾರ ಬಂದು ಈ ಹಾಗರಗಿ ಕಾಳಗಿ ಹಾಗರಗಿ ಅಂತ ರೋಡ ಇಲ್ಲಿ ಮಾಲಗತ್ತಿ ಕ್ರಾಸ್ಲಿಂದ ಅಜಾದ್ಪುರ road ತನಕ ಏನಪ್ಪ ಅಂದ್ರೆ road ಯಾವ್ದಕ್ಕೆ ಬರ್ಲಾರ್ದಂಗೆ ತೆಗ್ಗ ಹೊಟ್ಟೆ ಏನದ ಜನರಿಗೆ ಏನದ ಭಾಳ ತೊಂದರೆ ಆಗಿಲ್ಲದ. ಗೌರ್ಮೆಂಟ್ ಸರ್ಕಾರ ಯಾವ ಸರ್ಕಾರ ಇದ್ದು ಏನದ ವಿಚಾರ ಇಲ್ದಂಗೆ ಈ ಸರ್ಕಾರ ರಾಜಕಾರಣ ಮಾಡ್ಲತ್ತಾರ. ಆದ್ರೆ ಇದು ವಿಚಾರ ಮಾಡೋಂಥ ಸರ್ಕಾರ ಇಲ್ಲ, DCನೂ ಇಲ್ಲ, ಮತ್ತು MP MLAಗಳಿಗೂ ಇಲ್ಲ ಇದರ ಅಧಿಕಾರ.
ಸ್ಟೇಟ್ ಹೈವೇ ಅದ ರೀ ಮೇಡಮ್. ಇದು ಹೈದರಾಬಾದ್ ಹೋಗ್ತಾರದ್ರಿ. ಅಲ್ಲಿ ಚಿಂಚೋಳಿ ತಾಲೂಕಲ್ಲಿಂದ ರೈಟಿಗೆ ಜಹೀರಾಬಾದ್, ಇದು ಲೆಫ್ಟಿಗೆ ಜಹೀರಾಬಾದ್ ಅದ, ರೈಟಿಗೆ ತಾಂಡೂರ್ ಅದ. ಸ್ಟೇಟ್ ಹೈವೇ ಅದ ರೀ ಮೇಡಮ್. ಇದು ಏನು ಹೊಸ ಇಲ್ಲ, ಏನಿಲ್ಲ, ಏನು ಸಣ್ಣ ದೇಹಾತಿ road ಇಲ್ಲ. ಒಂದು ದೇಹಾತ್ನಾಗ ಹೋಗಿ ನೋಡ್ರಿ ಮೇಡಮ್, ಎಷ್ಟು ಚಲೋ ಚಲೋ road ಅದ. ಇಲ್ಲಿಂದ ಹಿಂಗೆ ಆಗ್ಯದ ರೀ ಮೇಡಮ್.
ಈ ಫ್ಯಾಮ್ಲಿಯಲ್ಲಿ ಹೋಗ್ಬೇಕಾದ್ರೂ ಭಾಳ ತೊಂದರೆ ಅದ ರೀ. ಬಿದ್ದೇವು ಅಂದ್ರೆ ಕೈಕಾಲೆಲ್ಲ ಮುರಿತದ. ಆಮೇಲೆ ನಾವು ಡೈಲಿ ಹೂವು ತೊಗೊಂಬರ್ತೀವಿ ರೀ ಬೆಳಗ್ಗೆ. ಆ ಟೈಮಿಗೆ ಬರಲ್ಲಿ ಸ್ಕಿಡ್ಡಾಗಿ ಜಾರಿ ಬೀಳ್ತಾರೆ ಗಾಡಿ.
ಎಷ್ಟು ವರ್ಷ ಆಯ್ತು ಸರ್ ಸುಮಾರು ಈ ರಸ್ತೆ ಹದಗೆಟ್ಟು?
ಈ ರಸ್ತೆ ಹದಗಟ್ಟಿ ಈಗ ಸುಮಾರು 2 ವರ್ಷ ಮ್ಯಾಲೆ ಐತ್ರಿ. ಸುಮಾರು 2 ವರ್ಷ ಮ್ಯಾಲೆ ಆಗ್ಯದ ರೀ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಇದು ಇಲ್ಲಿ ಇಟ್ಗ ಅಂತ ಬಂದಂತೆ, ಇಟ್ಗ ಎ ಅಂತೇಳಿ ಬರುತ್ತೆ.
ಇಟ್ಗ. ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಮೇಡಮ್.
ಡೈಲಿ ಇಲ್ಲಿಂದ ಅಡ್ಡಾಡ್ಬೇಕಾ ನೀವು?
ಹಾಂ, ಡೈಲಿ ಇಲ್ಲಿಂದ ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು ಜರ್ನಿ.
ಬಸ್ ಇದಾವೆ ಸರ್?
ಬಸ್ ಇದ್ದಾವೆ ಅಂದ್ರೂ ಸ್ವಲ್ಪ ಫುಲ್ ರಶ್ ಇರುತ್ತೆ ಬಸ್ಸಲ್ಲಿ. ನಾವು ಹೂಗಳಂದು ಒಯ್ಯೋಕ್ಕಾಗಲ್ಲ. ಡೈಲಿ ಫ್ಯಾಮ್ಲಿನೂ ತಿರುಗಾಡೋಕ್ಕೂ ಆಗ್ತಾಯಿಲ್ಲ.
ನಮ್ಮ ಊರಿಗೆ ಬಸ್ಸಿನ ಸಮಸ್ಯೆ, ಇದು ರೋಡಿನ ಸಮಸ್ಯೆ ಅದ ಬಕ್ಕೊಡ್ರಿ.
ಎಷ್ಟು ವರ್ಷ ಆಯ್ತು road ಮಾಡಲ್ದೆ?
5-6 ವರ್ಷ ಆಯ್ತು ನಮ್ಮ ಊರಿಗೆ ರೀ.
ಇದೇ ರಸ್ತೆ ಮೂಲಕ ಹೋಗ್ತೀರಾ ನೀವು?
ಇದೇ ಇದ್ರಲ್ಲೇ ಹೋಗ್ತೀವಿ ನೋಡ್ರಿ.
ಯಾವ ಊರು ನಿಮ್ಮದು?
ಹಾಗರ್ಕಾಯಿ.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ 12 ಕಿಲೋಮೀಟರ್ ಆಗ್ಬೋದ್ರಿ. ಹಾ.
ಹೆಂಗೆ ಹೋಗ್ತೀರಾ ಪ್ರತಿನಿತ್ಯ ಮತ್ತೆ?
ನಾವು ಬಸ್ಸಿಗೆ ಒಂದೊಂದ್ ದಿನ ಬಸ್ಸಿಗೆ ಹೋಗ್ತೀವಿ, ಒಂದಿನ ಆಟೋಕ್ ಹೋಗ್ತೀವಿ. ಹಾ.
ಏನಾಗ್ಬೇಕಂತ ಬಯಸ್ತೀರಿ ಒಟ್ಟಾರೆ?
ನಮ್ಮ ಊರಿಗೆ ಬಸ್ಸಿನ ಇದು ರೋಡಿನ ಫೆಸಿಲಿಟಿ ಆಗ್ಬೇಕಂತ ಬಯಸ್ತೀವಿ ನಾವು. ಹೇಳ ಭಾಳ ಸರ್ತಿ ರಿಕ್ವೆಸ್ಟ್ ಮಾಡತ್ತೀವ್ರಿ. ಆ ಸಲುವಾಗಿ ಈಗ ಆದಷ್ಟು ಬೇಗ ರೋಡಿನ ಫೆಸಿಲಿಟಿ ಮಾಡ್ಬೇಕಂತ ಕೇಳ್ಕೊತೀವಿ ಅಷ್ಟೇ.
ಓಟಿಗೆ ಸಲ ಬರ್ತೀರಿ, ಕೆಲಸ ಮಾಡಿದಂದ್ರೆ ಬರಲ್ರಿ. ಓಟದ ಸಲ ಬರ್ತೀರಿ ಎಲ್ಲ ಜನ. ಇದು ಮನುಷ್ಯರು ಏನು ಕಾಸ್ಟಿಸಮ್ದು ಇದು ಇದಲ್ರಿ, ಯಾರ್ದು ಇದು ಪದಗೆ ಇದು ಪದಗೆ ಇದು ಜಾತಿಗೆ ಇದು ಹೋದಿಗೆ ರಸ್ತೆಗೆ ಕೆಲಸ ಆಗ್ಬೇಕು. ಅವನೇ ಬಂದು ನೋಡ್ಬೇಕ್ರಿ ಹೆಂಗ್ ಮಾಡ್ತಿ. ಅವನ್ ಇವ ಇದ್ರಿ ರೂರಲ್ MLA Sab, ಅವ ಒಂದ್ಸಲ ಆಕ್ಸಿಡೆಂಟ್ ಆಯ್ತ್ರಿ ಶಾಬಾದ್ road ಸರ. ಅವನಿಗೆ ನೆನಪಿಲ್ರಿ, ನಮ್ದು road ಹಂಗೆ ಅದ, ನಮ್ಮ ಊರಿಗೆ ಮನುಷ್ಯ ಬರ್ತಾರ, ನಾವೇ ರೂರಲ್ MLA ಅಲ್ಲಿಂದ ಅದ, ನಾವೇ ಅದ್ಗುನಿ ಮಾಡಂದ್ರೆ ಅವನೇ ವಿಚಾರ ಇಲ್ರಿ.
ಇದು hagaraga road ಅಂತ ಹಾಗರ್ಲಿಂದ ಕಾಳಗಿ ತನ ಹೋಗ್ತದ. ಇದು ಮ್ಯಾಕ್ಸಿಮಮ್ 2 ಕಿಲೋಮೀಟರ್ ಪೂರಾ ಖರಾಬ್ ಅದ. ನೀನು ಸಾಯಂಕಾಲ ನಾವು ನಾ ನಮ್ಮ ಫ್ರೆಂಡ್ ಬರ್ತಾಯಿದ್ವಿ, ಅಲ್ಲಿ ನಾಲ್ಯಾಗ ಬಿದ್ದಿದ್ದೇವೆ. ಆಲ್ಮೋಸ್ಟ್ ನನ್ನ ಕಾಲಿಗೂ ಪೆಟ್ಟಾಗ್ಯದ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನಮಗಂತೂ ಭಾಳ ಅಂದ್ರೆ ಭಾಳ ಪರೇಶಾನ್ ಆಗ್ಯದ ಈ ರೋಡಿಗೆ.
6 ತಿಂಗಳ ಮ್ಯಾಲ ಐತ್ರಿ. ದಿನ ಒಬ್ರು ಬೀಳ್ತಾ ಇದಾರೆ, ದಿನ ಒಬ್ರು. ನೀರ್ನು ಗೊತ್ತಾಗ್ತಾ ಇಲ್ಲ, ರೋಡ್ನು ಗೊತ್ತಾಗ್ತಾ ಇಲ್ಲ. ಡೈಲಿ ಒಬ್ರು ಬೀಳ್ತಾ ಇದಾರೆ. ಶಾಲೆ ಸ್ಕೂಲ್ ಹೋಗ್ಲಿಕ್ಕೆ ಹುಡುಗರು ತ್ರಾಸ ಆಗ್ಲತ್ತದ. ಬಸ್ ಇಲ್ಲ, ಕರೆಕ್ಟ್ road ಇಲ್ಲ, ಏನಿಲ್ಲ. road ಸರಿಯಾಗಿ ಹಾಕ್ಬೇಕ್ರಿ ಮೇಡಮ್, ಹೋಗ್ಲಿಕ್ ಬರ್ಲಕ್ರಿ ಅನುಕೂಲ ಇಲ್ಲ road. ಡೈಲಿ ಬಸ್ ಆ ಸೈಡ್ ಬಸ್ ಹೊಂಟ್ರೆ ಈ ಸೈಡ್ ಗಾಡಿ ನಿಲ್ಬೇಕು, ಈ ಸೈಡ್ ಗಾಡಿ ಹೊಂಟ್ರೆ ಆ ಸೈಡ್ ಬಸ್ ನಿಲ್ಬೇಕು. ಈ ತರ ಆಗ್ಲತ್ತದ. ಯಾರ್ ರಾತ್ರಿ ಅಂತೂ ಕೇಳಬೇಡ್ರಿ, ಡೈಲಿ ಒಬ್ರು ಬೀಳ್ತಾ ಇದಾರೆ, ಕೈ ಕಾಲು ಮುರ್ಕೋತಾ ಇದಾರೆ, ಎಲ್ಲ ಮಾಡ್ತಾ ಇದಾರೆ.
ನಿಮ್ದು ಆಟೋ ನಡೆಸ್ತೀವಿ ರೀ. ಒಂದು ರೋಡಿನ ಒಂದು ಸಮಸ್ಯೆ ಅದ ರೀ.
ಇಲ್ಲಿಂದ ಹೋಗ್ತಿರೋದೇನು ನೀವು?
ನಾವು ರಾಗರ್ಗ ನಮ್ದು ಊರು ರೀ. ಇದು hagaraga road ರೀ ಇದು ರೀ ಪೂರಾ. ಸ್ಟೂಡೆಂಟ್ ಅಂತೂ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡ್ ಬರ್ತೀವಿ ರೀ. ನಾಳೆಗೆ ಏನಾದ್ರ ಆಯ್ತು ಅಂದ್ರೆ ತೊಂದರೆ ಯಾರು ವಹಿಸ್ಕೋತಾರ ಅದ್ರಿ. ಅದಕ್ಕೋಸ್ಕರ ಇದು ಒಂದು road ಒಂದ್ ಸ್ವಲ್ಪ ಸರಿಯಾಗಿ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ.
ನಮಗ್ ಬಕ್ಕುಳ್ ರೋಡಿನ ಪ್ರಾಬ್ಲಮ್ ಅದ ರೀ. ರೋಡಿನ ಹಾಲತ್ ಬಕ್ಕುಳ್ ಕೆಟ್ಟದ್ ನಮ್ದು. ಯಾವ ನಮಗ್ ಡೈಲಿ ಇದೇ ರೂಟ್ಲಿಂದ ಹೋಗ್ತೀವಿ, ಇದೇ ರೂಟ್ಲಿಂದ ಬರ್ತೀವಿ. ಯಾವಾಗ ಏನಾಗ್ತದ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಮತ್ತು ನಾವೇ ಆಗಲಿ ಯಾರೇ ಆಗಲಿ ರಾತ್ರಿ ಬರೋ ಟೈಮಿಗೆ ಅದು ನಮ್ಮ ಪಪ್ಪನೇ ಆಗಲಿ ಬ್ಯಾರೆದವ್ರ ತಂದೆ ತಾಯಿನೂ ಬರ್ತಾರೆ ರಾತ್ರಿ. ಅದು ಬರೋ ಟೈಮಿಗೆ ಅವ್ರದ್ದು ಲೇಟ್ ಅದು ಭೀ ಒಂದು ಸೆಕೆಂಡಿಗೆ ನಮ್ಮ ಊರು ಹಾದಿ ಕರೆಕ್ಟ್ ಚಂದಿಲ್ಲ. ಮತ್ತು ಅದ್ರಾಗ road ಬೇರೆ ಇಷ್ಟದ, ಅದ್ರೊಳಗೆ ನೀರು ಬಂದು ಪೂರಾ ನಮ್ಮ ಊರು road ಅದು ಜರ ಭೀ ಇದು ಕುಳ್ದಿಲ್ಲ.
ಅದು ಅದ್ರದ್ದು ಎಷ್ಟು ಸಲ್ತಿ ಏನೇನು ಮಾಡ್ಸ್ಯಾರ ಅಂದ್ರು ಬಿ ಅದು ಒಂದು ಬಿ ಕರೆಕ್ಟ್ ನಮ್ಮ ಊರಿಗೆ ಎಫೆಕ್ಟ್ ಆಗಿಲ್ಲ. ಅದು ಎಷ್ಟು ಸಲ್ತಿ ನಾವು ಇನ್ಫಾರ್ಮ್ ಮಾಡಿದ್ರು ಅವ್ರು ಯಾರು ರೆಸ್ಪೆಕ್ಟ್ ಮಾಡಲಾಗ್ಯಾರ ನಮ್ದು. ನಾವು ಎಷ್ಟು ಸಲ್ತಿ ಅವ್ರಿಗೆ ಕೇಳ್ಕೊಳತ್ತೀವಿ ಅಂದ್ರು ನಮ್ಮ ಊರಿಗೆ ಏನು ಆಟೋದವ್ರು ಮನಾ ಸಲ್ತಿ ಕೇಳ್ಯಾರ. ಬಟ್ ಅದ್ರ ನಮ್ದು ಊರಿಂದ ಇದು ನೋಡಿ ಹಾಲತ್ ನೋಡಿ ನಮ್ಮ ಊರಿಗೆ ಜಾಸ್ತಿ ಜನ ಬಸ್ಸಿನ ಫೆಸಿಲಿಟಿನೇ ಬರ್ಲಾಗ. ನಮ್ಮ ಊರಿಗೆ ಬಸ್ಸಿನ ಹಿಂಗೆ road ಕೆಟ್ಟ.
ಪ್ರತಿನಿತ್ಯ ಎಷ್ಟು ಜನ ವಿದ್ಯಾರ್ಥಿಗಳು ಹೋಗ್ತೀರಿ ಇಲ್ಲಿ ನೀವು?
ನಾವು ಮತ್ತೆ 100 ನಮ್ಮ ಊರ್ಲಿಂತ 100 ಜನ ಹೋಗ್ತೀವಿ. ಕಾಳಗಿ ಮಂಗಳಿಗೆ ಹಂಗಂತ ಬಕ್ಕು ಬಕ್ಕು ಜನ ಹೋಗ್ತೀವಿ. ನಮ್ದು ಇಲ್ಲ ಇದು ಇಲ್ಲ, ಇದೇ ರಸ್ತೆಯಿಂದ ಹೋಗ್ತೀವಿ ನಾವು, ಡೈಲಿ ಇದೇ ರಸ್ತೆಯಿಂದ ಹೋಗ್ತೀವಿ ಮೇಡಮ್.
ಇದೇ ರಸ್ತೆಯಿಂದ ಹೋಗ್ತೀರಾ?
ಆದ್ರೂ ಒಂದು ಬಿ ರೋಡಿನ ನಮಗೆ ಫೆಸಿಲಿಟಿ ಇಲ್ಲ.
ಹಣ ರಾಜಕೀಯ ಮಾಡ್ತೇವೆ, ರಾಜಕೀಯ ಮಾಡ್ತೇವೆ, ಏನು ರಾಜಕೀಯ ಮಾಡ್ತಾರೆ ಇವರು? ಜನರಿಗೆಲ್ಲ ಹೈರಾಣ ತೊಂದರೆ ಕೊಟ್ಟು ಇಂಥ ರಾಜಕೀಯದ ಈ ಕಾಲದಾಗ ಈ road ನೋಡಿದರೆ ರೋಡಿನ ಸಮಸ್ಯೆ ಏನು ಅನ್ನೋದು ಗೊತ್ತಾಗ್ತದೆ. ಹ್ಯಾಂಗೆ ಹೋಗ್ತಾರೆ ಜನರು, ಹ್ಯಾಂಗೆ ಬರ್ತಾರೆ, ಅವ್ರು ಬೀಳ್ತ ರೇಟು ಏಳ್ತ ರೇಟು, ಗಾಡಿ ಏಟು ಖರಾಬ್ ಆಗ್ತಾವೆ, ಮನುಷ್ಯರಿಗೆ ಏನೋ ತೊಂದರೆ ಅದ ಅನ್ನೋಂಥದ್ದು ಯಾರೂ ಇನ್ಕ್ವೈರಿ ಮಾಡೋದಿಲ್ಲ.
ಅಲ್ಲಿ ಏನು ಡೆಕ್ಕನ್ ಕಾಲೇಜಿನ ನರ್ಸಿಂಗ್ ಕಾಲೇಜಿನ 3-4 ಸ್ಕೂಲ್ ಅದ, ಕಾಲೇಜ್ ಅದ. ಇಲ್ಲಿಂದ ಹೋಗಿ ದಾರಿ ಮುಂಜಾನೆ ಏನು ಮಾರ್ನಿಂಗ್ ತರಕಾರಿ ಮಂದಿ ಬರ್ತಾರೆ, ಅವನೇ ನಾ ಇಲ್ಲೇ ಇರ್ತೀನಿ ಮುಂದೆ ಸಭಾಬಲ್ಲಿ. ನಾ ಇದು ಏನಂದ್ರೆ ಹಾವಿ ಫುಲ್ ಮಂದಿ ಹೋಗ್ತಾರೆ. ಎಷ್ಟು ಜನ ಬೀಳ್ತಾರೆ, ಯಾರು ಕೇಳಲ್ರಿ. ಅವ ಮೊಬೈಲ್ ಹೋಗ್ತದ್ರಿ. ಒಂದು ಮನುಷ್ಯ ಒಂದು ತಿಂಗಳನಾಗ ಫ್ರ್ಯಾಕ್ಚರ್ ಅದ, ಅವ್ನ ಕಾರೋಬಾರ್ ಬಂದದ.
ಒಂದು ವರ್ಷ ಮ್ಯಾಲಾಯ್ತು ಹೇಳತ್ತಿದ್ದೇವೆ ಕೇಳತ್ತಿದ್ದೇವೆ, ನಮಗಂತೂ ಸಾಕಾಗ್ಯದ್ರಿ. ಯಾರು ರೆಸ್ಪಾನ್ಸ್ ಕೊಡಲ್ಲ ಆಗ್ಯಾರ. ಅವ್ರ ಕೈಲ ಆಗಲ್ಲ ಅಂದ್ರೆ ನಾವೇ ಚಂದ ಪಟ್ಟಿ ಮಾಡ್ಕೇಸಿದ್ದು road ಮಾಡಿಸ್ತೇವ್ರಿ. ನಮಗಂತೂ ಸಾಕು ಸಾಕು. ಮೊನ್ನೆ ಒಂದು ಹೆಣ್ಮಕ್ಳು ಇಲ್ಲೇ ನಾಲ್ಯಾಗ ಬಿದ್ದವ್ರಿ. ಯಾರಿಗೆ ಮೇಡಮ್ ಅವ್ರ ಜವಾಬ್ದಾರಿ? ನಾವು ಪಬ್ಲಿಕ್ ಕೇಳೋದು ಇಷ್ಟೇ ಮಾತದ್ರಿ. ಯಾರೋ ನೋಡಿ ಮೆಂಬರ ಕಾರ್ಪೊರೇಟರ ಅವ್ರಿಗೆ ಹೇಳೋದು ಒಂದೇ ಮಾತ್ರಿ, ನಮ್ ಹಾರ್ಟ್ಲಿ ರಿಕ್ವೆಸ್ಟ್ ಅದ ರೀ. ಏನದ ಇದು ಜರ ಜಲ್ದಿ ಮಾಡಿದ್ರೆ ನಮಗೆ ಭಾಳ ಬೆಸ್ಟ್ ಆಗ್ತದ ರೀ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.